ಗ್ಯಾರಂಟಿಯಿಂದಾಗಿ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಎಂದ HDKಗೆ ಈಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಮಾಜಿ ಸಿಎಂ kumaraswamy ವಿರುದ್ಧ ಸಿಡಿದೆದ್ದಿದ್ದಾರೆ ನಾರಿಯರು. ನಾವು ಮೊದಲಿಂದ ಕೂಡ ಅದನ್ನೇ ಹೇಳ್ತಾ ಇದ್ವಿ, ಈ ಒಂದು ಹೇಳಿಕೆ ಹೊರ ಬೀಳ್ತಾ ಇದ್ದಂತೆ ಮಹಿಳೆಯರ ಆಕ್ರೋಶಕ್ಕೆ HD Kumaraswamy ಅವರು ಗುರಿಯಾಗೋದು ಗ್ಯಾರಂಟಿ ಅಂತ. ಈ ಗ್ಯಾರಂಟಿ ಯೋಜನೆಯಿಂದ ಬಡವರ ಹೊಟ್ಟೆ ತುಂಬ್ತಾ ಇದೆ ಅಂತ ನಾರಿಯರು ಹೇಳಿದ್ದಾರೆ. kumaraswamy ಮಹಿಳೆಯರಿಗೆ ಅಪಮಾನ ಮಾಡಿದ್ದಾರೆ, ಈ ಗ್ಯಾರಂಟಿಗಳಿಂದಾಗಿ ಮಹಿಳೆಯರ ದಾರಿ ತಪ್ಪುತ್ತಿದ್ದಾರೆ ಅಂತ ಹೇಳಿ HD Kumaraswamy ಅವರು ವಿವಾದಾತ್ಮಕ ಹೇಳಿಕೆಯನ್ನ ತಮ್ಮ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಬಡವರ ಕಷ್ಟ kumaraswamy ಅವರಿಗೆ ಎಲ್ಲಿ ಗೊತ್ತಾಗುತ್ತೆ, ಅದಕ್ಕೆ ಈ ರೀತಿ ಮಾತನಾಡ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. HD Kumaraswamy ಅವರು ಬಹಿರಂಗವಾಗಿ ಮಹಿಳೆಯರ ಕ್ಷಮೆಯಾಚಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಮಹಿಳೆಯರು. ಈಗಾಗಲೇ ಗ್ಯಾರಂಟಿಯಿಂದಾಗಿ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಎನ್ನುವಂತ HD Kumaraswamy ಅವರ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಹಿಳೆಯರು ಈಗ HD Kumaraswamy ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಹೋಗದಾರ ಏನೋ ಮೈತ್ರಿ ಏನೋ ಮಾಡ್ಕೊಂಡು ಬಹಳಷ್ಟು ಸೀಟ್ ಗೆದ್ದು ಬಿಡ್ತೀನಿ, ಕಿಂಗ್ ಮೇಕರ್ ಹಾಕೀನಿ ಅಂತೇನೋ ಒಂದೇನೋ ಹುಚ್ಚು ಕಲ್ಪನೆನಾಗ ಹೊಂಟಿದ್ರ ತಮ್ಮ ಅಸ್ತಿತ್ವವನ್ನ ಕಳ್ಕೊಳಕತ್ತಾರ ಜನ. ಅದು ಸ್ಪೆಷಲಿ ಮಹಿಳೆಯರ ಬಗ್ಗೆ ಈಗ ಮಾತಾಡೋದು ಅವ್ರಿಗೆ ಶೋಭೆ ತರುದಿಲ್ಲ. ಅವರು ನನಗನ್ಸಿ ಮಟ್ಟಿಗೆ ಅವ್ರಗ ಬಾಯಿಗೂ ಮತ್ತು ತಲೆಗೂ ಅವ್ರದ್ದು ಕನೆಕ್ಷನ್ ಹೆಚ್ಚು ಕಡಿಮೆ ತಪ್ಪಾತೈತಿ ಅನಸೈತಿ. ಈಗ ಅಲ್ಲ, ಈ ಮೊದಲೇ ಅಲ್ಲ, ಈ ಮೊದಲು ಈಗಲೇ ಅಲ್ಲ, ಮೊದ್ಲು ಅವ್ರು CM ಆಗಿರುವಾಗ ಒಬ್ರು ಮಹಿಳೆ, ರೈತ ಮಹಿಳೆ ಹೋರಾಟ ಮಾಡಿದಾಗೂ ಕೂಡ ಆ ಮಹಿಳೆ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಇಷ್ಟು ದಿನ ಎಲ್ಲಿ ಮಲ್ಕೊಂಡಿದ್ಲು ಅನ್ನೋದು, ಆಮೇಲೆ ಮೈಮಾರಿ ಹೊಟ್ಟೆ ತುಂಬ್ಕೋಬಹುದು ಇಂಥವೆಲ್ಲ. ಅದಲ್ದ ಮತ್ತೆ ಈಗ ಸಂಸದೆ, ಹಾಲಿ ಸಂಸದೆ, ಮಂಡ್ಯ ಸಂಸದೆ ಸುಮಲತಾ ಬಗ್ಗೆನೂ ಬಹಳಷ್ಟು ಕೀಳಾಗಿ ಅವ್ರು ಆ ಹೆಣ್ಮಗಳನ್ನ ಅಣೆಕಟ್ಟಿಗೆ ಅಡ್ಡಲಾಗಿ ಮಲಗಿಸ್ಬಿಟ್ರೆ ಆಯ್ತು ಅಂತ ಹೀಗೆಲ್ಲ ಹಲವಾರು ಹೇಳಿಕೆಗಳನ್ನ ಮಹಿಳೆಯರ ಬಗ್ಗೆ ಅವರು ಹೇಳಾರ. ಆದ್ರ kumaraswamy ಅವರೇ, ನಾನು ನಿಮಗೆ ಕಣ್ಣು ಕಿವಿ ತೆರೆದು ಕೇಳ್ಕೋರಿ, ನಾನು ನಿಮಗೆ ಇವತ್ತಿ ಮೂಲಕ ಹೇಳಾಕ ಬಯಸ್ತೀನಿ. ಈಗ ರೀಸೆಂಟ್ ಆಗಿ ಸೆಕೆಂಡ್ PUC result ಬಂತು. ಆ ರಿಸಲ್ಟ್ನಾಗ ಆ ಹುಡುಗಗ ಕೇಳಿದ್ರು, ನಿನಗೇನು ಸ್ಫೂರ್ತಿ ಆಯ್ತಪ್ಪ ಅಂತಂದು ಕೇಳಿದಾಗ, ಸಿದ್ದರಾಮಯ್ಯ ಸರ್ಕಾರದಿಂದ ಕೊಡುವಂತ 2000 ರೂಪಾಯಿನ ನನ್ನ ತಾಯಿ ನನಗೆ ಟ್ಯೂಷನ್ ಕಟ್ಟಿ ನನಗೆ ಓದಾಕ ಹೆಚ್ಚಿನ ಹೆಲ್ಪ್ ಮಾಡಿದ್ಲು, ಅದರಿಂದ ನನ್ನ ರ್ಯಾಂಕ್ ಬರಾಕ ಕಾರಣ ಆತಂತಂದು ಆ ಸಣ್ಣ ಹುಡುಗ ತನ್ನ ಬಾಯಿಲೆ ತನ್ನ ಫಸ್ಟ್ ಬೈಟ್ನಾಗ ಹೇಳಿದಾನ. ಇದಲ್ದ ನಿಮ್ಗೆ ನೋಡಿರ್ಬೋದು, ಮೊನ್ನೆ ಒಬ್ಬನು ನಿರುದ್ಯೋಗದಿಂದ, ಈ ಮೋದಿಯವರ ಇದರಿಂದ ನಿರುದ್ಯೋಗದಿಂದ ಒಂದು ಹುಡುಗ ತಾಳ್ಕೊಲಾರ್ದ ನೇಣು ಹಾಕೊಂಡು ಸತ್ತಂತ ಪರಿಸ್ಥಿತಿನಾಗ ಅವನು ಮಣ್ಣು ಕೊಡುವಂತ ಸಿಚುವೇಶನ್, ಅವನು ಮಣ್ ಮಾಡು ಅಂತ ಅಂತ್ಯಕ್ರಿಯೆಯೊಳಗ ಯಾರು ಯಾರು ಹೇಳ್ಕೊಟ್ಟಿದ್ ಹೇಳಿಕೆ ಅಂತೂ ಹೇಳಕ್ ಸಾಧ್ಯ ಇಲ್ಲ. ಅವಾಗ ಆ ಹೆಣ್ಮಗಳು ಹೇಳಿದ್ಲು, ಸಿದ್ದರಾಮಯ್ಯ ಅವ್ರು ಕೊಟ್ಟಂತ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ನಮ್ಮಿಬ್ಬರದು ಜೀವನ ತುಂಬ್ತಿತ್ತು, ಜೀವನ ಸಾಕಾಗ್ತಿತ್ತು, ಜೀವನಕ್ಕೆ ಸಾಕಾಗ್ತಿತ್ತು, ನೀನ್ ದುಡಿಲಿಲ್ಲ ಅಂತಂದಿದ್ರು ನನಗ್ ನಡೀತಿತ್ತು, ನೀನು ಆತ್ಮಹತ್ಯೆ ಮಾಡ್ಕೋಬಾರ್ದಿತ್ತಪ್ಪ, ಇದ್ರಲಿಂದ ನನ್ನ ಜೀವನ ಸರಿಯಾಗಿ ನಡೀತಿತ್ತು, ನಮಗೇನ್ ಹೆಚ್ಚಿನ ಬೇಕಾಗಿರ್ಲಿಲ್ಲ, ಅನ್ನಭಾಗ್ಯದಿಂದ ನಾವು ಹೊಟ್ಟೆ ತುಂಬ್ಕೊಳತಿದ್ವಿ, ಗೃಹಲಕ್ಷ್ಮಿ ಯೋಜನೆಯಿಂದ ನಮಗ್ ಬಹಳಷ್ಟು ಸಾಕಷ್ಟು ಅನುಕೂಲ ಆಗಿತ್ತು ಅಂತಂದು ಹೇಳಿ ಇದೆಲ್ಲ ಹೇಳಿಕೆಗಳು ಯಾರು ಯಾವ ಪಕ್ಷದವ್ರು ಹೇಳ್ಕೊಟ್ಟಿದ್ದಲ್ಲ.
ಆದ್ರೆ ಈಗೇನು ಇದು ಹಾದಿ ತಪ್ತಾರ ಅಂತ ಇದೇನು ಅವರು ಶಬ್ದ ಉಪಯೋಗಿಸ್ಯಾರಲ್ಲ, ಇದು ಅಕ್ಷಮ್ಯ ಅಪರಾಧ ಅಂತಂದು ಇದೆಲ್ಲ ನಮ್ಮ ಹೆಣ್ಮಕ್ಳಿಗ, ನಮ್ಮ ಕರ್ನಾಟಕದ ಮಹಿಳೆಯರಿಗೆ ಅವ್ರು ಮಾಡುವಂತ ಘೋರ ಅಪಮಾನ. ಇದಕ್ಕೆ ಅವರು ಕೂಡಲೇ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರ ಅವ್ರಿಗೆ ಬರುವಂತ ದಿನದಾಗ ಮಹಿಳೆಯರು, ಜನಸಾಮಾನ್ಯ ಮಹಿಳೆಯರು ಸರಿಯಾದ ಪಾಠನ ಕಲಿಸ್ತಾರ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ. kumaraswamy ಅವರು ನನಗನ್ಸಿದ ಮಟ್ಟಿಗೆ ಭ್ರಮ ನಿರಸನದೋಗದ.
ಹೆಣ್ಮಕ್ಳು ದಾರಿ ತಪ್ಪಕ್ಕೆ ಆಗೋದನ್ನು ಇಲ್ಲ ರೀ. ಯಾಕಂದ್ರೆ ಹೆಣ್ಮಕ್ಳಿಗೆ ಎಲ್ಲ ಅರ್ಥ ಆಗ್ತೈತ್ರಿ. ಈಗ 2000 ರೂಪಾಯಿ ಕೊಡೋದ್ರಿಂದ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಮತ್ತು ಶಕ್ತಿ ಯೋಜನೆ ಅದನ್ನು ಮಾಡ್ಯಾರ, ಬಸ್ಸಿಂದು, ವಿದ್ಯುತ್ತು, ಅದರಿಂದ ನಮ್ಗೆ ಎಲ್ಲ ರೀತಿಯಿಂದ ನಮಗೆ ಸೌಕರ್ಯ ಆಗ್ತಿದೆ. ಅವರು ಮಾಡಿಲ್ಲ ಅಂತಂದು ಇನ್ನೊಬ್ರು ಮಾಡ್ತಾರಂತಂದು ಕಾಲು ಎಳಿಬಾರ್ದು ಅಂತ ನಾನು ಹೇಳ್ತೇನೆ ರೀ. ಆಗ ಗೃಹ ಉಪಯೋಗ ಬಳಕೆಗಳನ್ನು ಕೆಲವು ಜನ ಅಷ್ಟೇ ತಗೋಬೋದಂತ ಇತ್ತು. ಆದರೆ ಈಗ ಅದ 2000 ರೂಪಾಯಿ ಜಮಾ ಇಟ್ಟು ಗೃಹ ಬಳಕೆಯನ್ನು ತಗೋತಾ ಇದ್ದಾರೆ. ಆದರೂ ಎಲ್ಲರಿಗೂ ಉಪಯೋಗ ಆಗಿದೆ ಇದರಿಂದ, ಯಾರಿಗಂತಂದು ಉಪಯೋಗ ಆಗಿಲ್ಲ ಅಂತ ಹೇಳಂಗಿಲ್ಲ. ಆದ ಕಾರಣ kumaraswamy ಅವರು ನಮ್ಮ ಹೆಣ್ಮಕ್ಳ ಪರವಾಗಿ ಅವರು ಕ್ಷಮೆ ಕೇಳಬೇಕಂತಂದ ನಾನು ಹೇಳ್ತೇನೆ.
ಲಾಭನ ಆಗೈತಿ, ಕೆಟ್ಟದಂತೂ ಆಗಿಲ್ಲ. ಅವ್ರಿಗೆ ಮಾತಾಡಕ್ಕೆ ಕೆಲ್ಸ ಇಲ್ಲ ಅಂತ ಹೇಳಿ ಅವ್ರು ವ್ಯಂಗ್ಯ ಮಾಡಿ ಮಾತಾಡಕತ್ತಾರ. ಅವ್ರಿಗೆ ಉದ್ಯೋಗ ಇಲ್ಲಾರ್ದ ಅದನ್ನೊಂದು ಮಾತಾಡಿ ಅವ್ರ ಇದನ್ನ ಬಹಿರಂಗ ಎಬ್ಸಕತ್ತಾರ ಅಂತ ಹೇಳಿ ನಾ ಅನ್ಕೋತೇನ್ರಿ. ಅವ್ರು ತಪ್ಪು ತಪ್ಪು ರೀ, ತಪ್ಪು ತಪ್ಪು.
kumaraswamy ಮಾತಾಡಿ ಸರಿನಾ ಹಿಂಗ?
ಅವ್ರ ಕ್ಷಮೆ ಕೇಳ್ಬೇಕು. ಅವ್ರು 2000 ರೂಪಾಯಿ ಕೊಟ್ಟಿದ್ದ ಅದ್ರಲ್ಲಿಂದ ಎಷ್ಟು ಉಪಯೋಗ ಆಗ್ತೈತೆ ಅನ್ನೋದು ಅವ್ರಿಗೆ ಏನ್ ಗೊತ್ತೈತ್ರಿ? ಅದ್ರ ಬಗ್ಗೆ ಬೆಲೆನೇ ಗೊತ್ತಿಲ್ಲ ಅವ್ರಿಗೆ. ಬೆಲೆ ಗೊತ್ತಿಲ್ಲಾರ್ದ ಅವ್ರು ಮಾತಾಡಕತ್ತಾರ ಅಂತ ಹೇಳಿ ಅಂತೀನಿ ನಾನು.
ಹೆಣ್ಮಕ್ಳ ಬಗ್ಗೆ ಕೀಳು ಮಟ್ಟಕ್ಕೆ ಮಾತಾಡ್ತಾರಲ್ಲ,
ಅದು ತಪ್ಪು ರೀ, ತಪ್ಪದ.
ಕ್ಷಮೆ ಕೇಳ್ಬೇಕು ಅವ್ರು.
ಕ್ಷಮೆ ಕೇಳ್ಬೇಕು. ಕ್ಷಮೆ ಕೇಳಿಲ್ಲ ಅಂದ್ರೆ ನಡೆಯಂಗೇನೆ ಇಲ್ಲ ರೀ.
kumaraswamy ಅವ್ರಿಗೆ ನಾ ಈ ಸಂದರ್ಭದೊಳಗೆ ಒಂದು ಮಾತು ಕೇಳ್ತೇನೆ. ಅವ್ರ ಪಕ್ಷದ ಗುರುತು ಏನಿದೆ ರೀ? ಏನೈತಿ? ತೆನೆ ಹೊತ್ತ ಮಹಿಳೆ, ಹೌದಾ? ನೀವು ಮಹಿಳೆಯರಿಗಾಗಿ ಏನು ಮಾಡಿರಿ? ಮಹಿಳೆಯರಿಗಾಗಿ ನೀವು ಏನು ಮಾಡಿರಿ ಅಂತ ಕೇಳ್ತೀವಿ. ಕರೋನಾ ಟೈಮಲ್ಲಿ 10 ರೂಪಾಯಿ 20 ರೂಪಾಯಿ ಬಡ್ಡಿ ಸಾಲ ತಗೊಂಡು ಜನ 4 ವರ್ಷ 5 ವರ್ಷ ಆಯಿತು ಆ ಸಾಲದಾಗ ಕೊಳೆಯಾಕತ್ತಿದ್ರು. ನಮ್ಮ ಪಕ್ಷದವರು ಈ ಒಂದು ಯೋಜನೆನ ತಂದು ದಿನನಿತ್ಯ ಹೊಟ್ಟೆ ತುಂಬಿಸುವಂಥ ಕೆಲಸನಾದ್ರೂ ಮಾಡ್ಯಾರ. ನೀವು ಅದು ಮಾಡಿಲ್ಲ, ಅಲ್ಲಿ ಕುತ್ಕೊಂಡು ಹಾಳಾಗ್ತಾರೆ ಜನ ಅಂತ ಹೇಳ್ತಿರಲ್ಲ, ಇದು ಸರಿಯಲ್ಲ ಅಂತ ಈ ಸಂದರ್ಭದೊಳಗೆ ಹೇಳ್ತೀನಿ. ತಪ್ಪ ಮಾತಾಡ್ತಾ ಇದಾರೆ ಅವರು. ನೀವೇನ್ ಮಾಡ್ರಿ? ನಿಮ್ ಕಡೆ ಮಾಡೋಕ್ಕಾಗಿಲ್ಲ, ಬೇರೆದವ್ರು ಮಾಡ್ಯಾರ, ಸಂತೋಷ ಪಡ್ರಿ. ಈ ತರ ಮಾತಾಡಿ ಅವಹೇಳನಕಾರಿಯಾಗಿ ಮಾತಾಡಿ ನೀವು ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡಬೇಡ್ರಿ ಅಂತ ಹೇಳ್ತೇನೆ. ತಾವು ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕಂತ ಈ ಸಂದರ್ಭದೊಳಗೆ ಕೇಳ್ತೀನಿ ನಾನು.
2000 ರೂಪಾಯಿ ತೊಗೊಂಡು ನಮ್ಮ ಮೊಮ್ಮಕ್ಳಿಗೆ ಟ್ಯೂಷನ್ ಹಚ್ಚೇನಿ 2 ಮಂದಿಗೆ. ಒಬ್ಬೊಬ್ಬಂಗ 400-400 ರೂಪಾಯಿ ಕೊಟ್ಟೇವ್ರಿ. ಹೊಳ್ಳಿ ಆಟೋ ಫೀಸ್ ಕಟ್ತೇನಿ. ಮತ್ತು ನಮ್ಮ ಮಗಳು ಒಟ್ಟು ದುಡಿತಾಳ, ನಾವು ಒಟ್ಟು ಮಾಡಿ ಮೊಮ್ಮಕ್ಳಿಗೆ ಕೊಡ್ತೇನೆ. ಅವ್ರು ಮಾತಾಡೋದು ತಪ್ಪು ತಪ್ಪು ರೀ. ಅವ್ರು ನಮ್ಗೆ ಒಳ್ಳೇದಾಗೈತಿ, ನಮ್ಗೆ ಚಲೋ ಆಗೈತಿ, ಅವ್ರು ಯಾಕೆ ಮಾತಾಡ್ಬೇಕ್ರಿ?